ನಿನ್ನೆ ರೈತರ ಜೊತೆ ನೀವು ವಿಸಿಟ್ ಮಾಡಿದ್ರಲ್ಲ ಸರ್, ಅಲ್ಲಿ ಏನೇನು ಸಮಸ್ಯೆಗಳಂತ ಕಂಡು ರೈತರ ನೋಡಿ ನಿಮಗೆ ಕೂತ್ಕೊಂಡು.
ಎಲ್ಲ ಸಂಪೂರ್ಣ ಎಲ್ಲ ಕೃಷಿ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ವಣ್ಣ. ಸಂಪೂರ್ಣ ಬೆಳೆ ನಾಶ ಆಗಿದೆ, ಏನು ಉಳಿದಿಲ್ಲ. ಅವ್ರು ಅದೇ ಹೇಳ್ತಾ ಇದ್ರು ಪಾಪ. ನಮ್ಮ ಅಲ್ಲಿ ಹೋದಾಗ ಒಂದು ಐವತ್ತು ಸಾವಿರ ಇದು ಕ್ವಿಂಟಾಲು ಪ್ರತಿ ವರ್ಷ ಅಲ್ಲ ಒಂದು ಕ್ರಾಪಿಗೆ ಬೆಳಿತೀವಿ ಅಂತ ಹೇಳಿದ್ರು. ಆದರೆ ಈ ವರ್ಷ ಎರಡು ಸಾವಿರ ಕ್ವಿಂಟಾಲು ಬರೋದಿಲ್ಲ ಅಂತ ಅಂತ ಇದ್ರು. ಥರ ಪರಿ
ಕಿರಣಿ ಭಾಗದ ಕಿರಣಿ ಭಾಗ ಕಿರಣಿ ಭಾಗದಲ್ಲಿ
ಹಾಂ
ಒಂದು ಕಿರಣಿ
ಒಂದು ಕಿರಣಿ ಒಂದು ಕಿರಣಿ ಈ ಭಾಗದಲ್ಲಿ ಹೋದಾಗ ಈ ರೀತಿ ಅನೇಕ ಕಡೆ ಭೇಟಿ ಕೊಟ್ಟಿದ್ದೇವೆ.
ಹೈಯೆಸ್ಟ್ ಜಿಲ್ಲೆದಾಗ ಹೈಯೆಸ್ಟು.
ಆಮೇಲೆ ಇದಷ್ಟೇ ಅಲ್ಲಣ್ಣ, ಈಗ ಮತ್ತೆ ಒಂದಷ್ಟು ಕಡೆ ಜೇವರ್ಗಿ ತಾಲೂಕಿನಲ್ಲೂ ಒಂದಷ್ಟು ಹಳ್ಳಿಗಳಿಗೆ ಹೋಗಿದ್ವು. ಔರಾದು,
ಮಾವನೂರು, ಔರಾದು,
ಮೌನಾರು, ಔರಾದು ಈ ಈ ಹಳ್ಳಿಗಳಿಗೆ ಹೋದಾಗ ಮನೆಗಳಿಗೆ ನೀರು ನುಗ್ಗಿ ಒಂದಷ್ಟು ತಡೆಗಡೆ ಗೋಡೆಗಳನ್ನ
ಈ
ಗವಾರ್ ಗವಾರ್.
ಕಟ್ಟಬೇಕಾಗಿದೆ, ಕಟ್ಟಿಲ್ಲ.
ಈ ಸೆಂಟ್ರಲ್ ಸ್ಟಡಿ ಸಂಬಂಧ ನೀವು ಮಾಡ್ಬೋದು ಸರ್.
ಏನಣ್ಣ,
ಕೇಂದ್ರ ಬರ ಅಧ್ಯಯನ ತಂಡ ಇದು ಅತಿವೃಷ್ಟಿ ಹಾನಿ ಸಂಬಂಧ ಸೆಂಟ್ರಲ್ ಟೀಮ್ ಬಂದು ವಿಸಿಟ್ ಮಾಡಿ ಸ್ವಲ್ಪ ಹೆಚ್ಚಿನ ನಿಟ್ಟಿನಲ್ಲಿ ಪರಿಹಾರ ಸಿಗ್ಬೋದು.
ಖಂಡಿತ ಗಮನ ಸೆಳಿತೀವಿ, ನಮ್ಮ ಜವಾಬ್ದಾರಿ ಇದೆ. ರಾಜ್ಯದ ಜನ ಇವತ್ತು ನರೇಂದ್ರ ಮೋದಿಜಿಯವ್ರಿಗೆ ಹತ್ತೊಂಬತ್ತು ಜನ ಸಂಸದರನ್ನು ಗೆಲ್ಲಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ. ನೂರಕ್ಕೆ ನೂರರಷ್ಟು ನಮ್ಮ ಜವಾಬ್ದಾರಿ ಇದೆ. ನಾವು ಕೇಂದ್ರ ಸರ್ಕಾರದ ಗಮನ ಸೆಳಿತೇವೆ. ಆದರೆ ನಿನ್ನೆ ನಾನು ಹೇಳ್ತಾ ಇದ್ದಂಗೆ ಒಂದಷ್ಟು ಹಳ್ಳಿಗಳಿಗೆ ಭೇಟಿ ಮಾಡಿದಾಗ ತಮಗೆ ಗೊತ್ತಿದ್ದಂಗೆ ನಾವೆಲ್ಲ ಪತ್ರಿಕಾ ಮಾಧ್ಯಮಗಳು, ದೃಶ್ಯ ಮಾಧ್ಯಮಗಳಲ್ಲಿ ಆ ಫೋಟೋಗಳನ್ನ, ವೀಡಿಯೋಗಳನ್ನ ನೋಡಿದ್ದೇವೆ. ಮನೆಗಳಲ್ಲಿ ಬಂದು ಎದೆವರೆಗೂ ನೀರು ನಿಂತಿದೆ. ಪರಿಸ್ಥಿತಿಗಳು ನೋಡಿಬಿಟ್ರೆ ಜನ ಇಂಥ ಪರಿಸ್ಥಿತಿಲಿ ಯಾವ ರೀತಿ ಬದುಕ್ತಾ ಇದ್ದಾರೆ ಅನ್ನೋದು ನಾವೆಲ್ಲರೂ ಕೂಡ ಇವತ್ತು ಜನಪ್ರತಿನಿಧಿಗಳು ನಮಗೆ ನಾವು ಪ್ರಶ್ನೆ ಮಾಡ್ಕೊಂಡು ಇದಕ್ಕೆ ಸಕ್ ಸೂಕ್ತವಾದಂಥ ಒಂದು ಉತ್ತರವನ್ನು ಕಂಡುಕೊಡ್ತಕ್ಕಂಥ ಕೆಲಸ ಮಾಡಬೇಕು.
ಸರ್, ಸರ್ ಈಗ ಸರ್ ಬೆಳೆ ಬೆಳೆ.
ಸರ್, ಈಗ ಈಗ ಸೆವೆಂಟೀನ್ ಸೆಪ್ಟೆಂಬರ್ಗೆ ಈಗ ಕಳೆದ ಬಾರಿ ಸಚಿವ ಸಂಪುಟ ಸಭೆ ಆಯ್ತು ಕಲಬುರಗಿಯಲ್ಲಿ. ಒಂದು ಹನ್ನೊಂದು ಸಾವಿರದ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿಗಳು ಘೋಷಣೆ ಮೀಸಲಿಟ್ಟು ನಲವತ್ತಾರು ನಿರ್ಣಯಗಳನ್ನು ಸಿ ಎಂ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿ ಹೋಗಿದ್ದಾರೆ. ಈ ನಾಳಿನ ಸೆವೆಂಟೀನ್ ಸೆಪ್ಟೆಂಬರ್ ಬಂದ್ರೆ ಒಂದು ವರ್ಷ ಆಗುತ್ತೆ. ಅವು ಇನ್ನೂವರೆಗೂ ಸಿದ್ದರಾಮಯ್ಯ ಅವರು ಇಂಪ್ಲಿಮೆಂಟ್ ಮಾಡಿಲ್ಲ. ಅವು ಯಾವ ಹಂತದಲ್ಲಿದೆ ಅದು ಏನು ಏನೂ ಗೊತ್ತೇ ಇಲ್ಲ.
K K R D B ಕಲ್ಯಾಣ ಕರ್ನಾಟಕದ ಕಲ್ಯಾಣಕ್ಕೆ ಐದು ಸಾವಿರ ಕೋಟಿ ಇಟ್ಟಿದ್ದೇವೆ ಅಂತ ಹೇಳ್ತಾರೆ. ಆದರೆ ನಾವು ಪ್ರತಿನಿತ್ಯ ಈಗ ನಾನು ಒಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ, ಎರಡೇ ಈಗ ಮೂರು ತಿಂಗಳು ಆಗಿಲ್ಲ, ಒಂದೂವರೆ ಎರಡು ತಿಂಗಳ ಹಿಂದೆ ಬಂದಾಗ್ಲೂ ಅದನ್ನೇ ನಾನು ಗಮನಿಸ್ತಾ ಇದ್ದೆ. ಒಂದು ರಸ್ತೆಗಳು ಹೊಸದಾಗಿ ಮಾಡ್ತಕ್ಕಂಥದ್ದಿರಲಿ, ಗುಂಡಿಗಳು ಮುಚ್ಚತಕ್ಕಂಥದ್ದು ಕೂಡ ಇವತ್ತು ಕಲಬುರಗಿ ಅಂತ ನಗರದಲ್ಲಿ, ನಾನು ಇನ್ನೇನು ಭಾಳ ಒಳಗಡೆ ಇನ್ನು ಹಳ್ಳಿಗಳಲ್ಲಿ ಅಂತಲೂ ನಾನೇನು ಚರ್ಚೆ ಮಾಡ್ತಾಯಿಲ್ಲ, ಇಂಥ ನಗರಗಳಲ್ಲಿ ಇವತ್ತು ಗುಂಡಿ ಮುಚ್ಚಲಿಕ್ಕಾಗ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ಏನು ಹನ್ನೊಂದು ಹನ್ನೊಂದುವರೆ ಸಾವಿರ ಕೋಟಿ ತಾವು ಹೇಳ್ದಂಗೆ ಒಂದು ವರ್ಷದಿಂದ ಇವತ್ತೇನು ಘೋಷಣೆ ಮಾಡೋಗಿದ್ದಾರೆ. ಇದೇ ರೀತಿ ನಮ್ಮ ಈ ನಂದಿ ಬೆಟ್ಟದ ಹತ್ರ ಬಂದರು, ಅಲ್ಲಿ ಒಂದು ಮೂರು ಸಾವಿರನೋ ನಾಲ್ಕು ಸಾವಿರ ಕೋಟಿನೋ ಪ್ಯಾಕೇಜ್ನ ಘೋಷಣೆ ಮಾಡಿ ಹೋದರು. ಮತ್ತು ಅಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ಅಲ್ಲೂ ಕೂಡ ಒಂದು ಸಚಿವ ಸಂಪುಟ ಕರೆದಿದ್ರು, ಅಲ್ಲೂ ಕೂಡ ಬಂದರು, ಅಲ್ಲೂ ಘೋಷಣೆ ಮಾಡೋದ್ರು. ಮತ್ತು ಇಲ್ಲಿ ಬಿಜಾಪುರದಲ್ಲಿ ಬಹುಶಃ ಮೊನ್ನೆ ಬಂದಾಗ ಅಲ್ಲೊಂದು ನಾಲ್ಕು ಸಾವಿರ ಕೋಟಿ ಘೋಷಣೆ ಮಾಡಿ ಹೋಗಿದ್ದಾರೆ. ಇದು ಏನಾಗ್ಬಿಟ್ಟಿದೆ, ಈ ಸರ್ಕಾರ ಕೇವಲ ಘೋಷಣೆಗೆ ಸೀಮಿತ ಆಗಿದೆ ಹೊರತುಪಡಿಸಿ ಇದನ್ನು ಕಾರ್ಯರೂಪಕ್ಕೆ ತಗೊಂಡು ಬಂದು ಅಭಿವೃದ್ಧಿಯ ದಿಕ್ಕಿಗೆ ತಗೊಂಡು ಹೋಗ್ತಕ್ಕಂಥದ್ದಕ್ಕೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿದೆಯಾ, ದುಡ್ಡಿಲ್ವಾ, ಅಥವಾ ಇದ್ದರೂ ಆ ದುಡ್ಡು ಎಲ್ಲೆಲ್ಲಿ ಬಳಕೆ ಆಗ್ತಾ ಇದೆ ಅಂತಕ್ಕಂಥದ್ದು ಸರ್ಕಾರ ಉತ್ತರ ಕೊಡಬೇಕು.
ಘೋಷಣೆ ಸರ್ಕಾರ.
ಮಾತೆತ್ತಿದ್ರೆ ಗ್ಯಾರಂಟಿ ಕೊಡ್ತೀವಿ ಅಂತಾರೆ. ವರ್ಷಕ್ಕೆ ಐವತ್ತೈದು ಸಾವಿರ ಕೋಟಿ ಗ್ಯಾರಂಟಿಗೆ ಹೊಂದಿಸ್ಬೇಕು. ಏನು ನನ್ನ ಪ್ರಕಾರ ಸರಿಯಾದಂಥ ಆರ್ಥಿಕ ಸಲಹೆಗಾರರನ್ನ ಇಟ್ಕೊಂಡು ಪ್ಲ್ಯಾನಿಂಗಲ್ಲಿ ಹೋದರೆ ಐವತ್ತೈದು ಸಾವಿರ ಕೋಟಿ ವರ್ಷಕ್ಕೆ ಹೊಂದಿಸ್ತಕ್ಕಂಥದ್ದೇನು ದೊಡ್ಡ ವಿಚಾರ ಇಲ್ವೇನೋ ಅಂತಕ್ಕಂಥದ್ದನ್ನ ನಾವು ಭಾವಿಸ್ಬೋದು. ಕಾರಣ, ಕರ್ನಾಟಕ ರಾಜ್ಯ ಭಾಳ ಸಂಪತ್ಭರಿತವಾದಂಥ ನಾಡು. ನಾಲ್ಕೂವರೆ ಲಕ್ಷ ಕೋಟಿ ದೊಡ್ಡ ಪ್ರಮಾಣದ ಗಾತ್ರದ ಬಡ್ಜೆಟನ್ನು ಮಂಡನೆ ಮಾಡಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು. ಇದೇನು ಸಣ್ಣ ಪ್ರಮಾಣದ ಬಡ್ಜೆಟ್ ಅಲ್ಲ. ಆದರೆ ಅದರಲ್ಲಿ ಐವತ್ತೈದು ಸಾವಿರ ಕೋಟಿ ಅಂತಕ್ಕಂಥದ್ದೇನು ಗ್ಯಾರಂಟಿಗಳಿಗಿಟ್ಟಿದ್ದಾರೆ. ಅಲ್ಲಿ ನಿಮಗೆ ಗೊತ್ತಿದ್ದಂಗೆ S S C P T S P ಪ್ರತಿ ವರ್ಷ ಕೂಡ S S C P T S P ಹಣ ಈ ವರ್ಷವೂ ಹತ್ತುವರೆ ಸಾವಿರ ಕೋಟಿ ಎತ್ಕೊಂಡಿದ್ದಾರೆ. ಇದು ಏನಕ್ಕೆ? ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ. ಇದರಲ್ಲೂ ಕೂಡ ಮತ್ತೆ ಸ್ವೇಚ್ಛಾಚಾರವಾಗಿ ರಾಜ್ಯ ಸರ್ಕಾರ ಅದು ಎಲ್ಲೆಲ್ಲಿಗೆ ಹಣ ಎತ್ಕೊಂಡು ಹೋಗ್ತಾ ಇದ್ದಾರೆ ನಮಗಂತೂ ಗೊತ್ತಿಲ್ಲ. ಬಟ್ ಒಟ್ಟಾರೆಯಾಗಿ ಇವತ್ತು ಕನಿಷ್ಠ ಪಕ್ಷ ಇಲ್ಲಿ ಒಂದು ಗುಂಡಿ ಮುಚ್ಚತಕ್ಕಂಥ ಕೆಲಸ ಆದರೂ ರಾಜ್ಯ ಸರ್ಕಾರ ಇಲ್ಲಿಂದ ಆದರೂ ಪ್ರಾರಂಭ ಮಾಡಲಿ.
ಸರ್, ಈಗ ನಿನ್ನೆ ಎಲ್ಲ ಬೆ- ಬೆಳೆ ಸಮೀಕ್ಷೆಗೆ ಹೋದ್ರಿ, ಆಮೇಲೆ ಎಲ್ಲ ನೀವು ಸ- ರೈತರ ಜೊತೆ ಸಂವಾದ ಮಾಡಿದ್ರಿ, ಎಲ್ಲ ಒಳ್ಳೇದು.
ಸರ್, ಪಾರ್ಟಿ ವಿಷಯಕ್ಕೆ ಬಂದಾಗ ಸರ್, ಪಾರ್ಟಿ ವಿಷಯ
ಬಟ್ ಇದು ಏನು ಬೆಳೆ ಸಮೀಕ್ಷೆಗೆ ಅಷ್ಟೇ ಸೀಮಿತ ಆಗುತ್ತಾ ನಿಮ್ಮ ಜೆ ಡಿ ಎಸ್ ಕಾರ್ಯಕ್ರಮ, ಅಥವಾ ಬೀದಿಗಿಳಿದು ಹೋರಾಟ ಏನಾದ್ರು ಮಾಡ್ತೀರಾ ಪರಿಹಾರ ರೈತರಿಗೆ ಕೊಡ್ಬೇಕಂತ ಕೇಸಿಂದ?
ಅಂದ್ರೆ ಇಷ್ಟು ಬೆಳೆ ಹಾನಿ ಆಗ್ಯದಲ್ರಿ, ವಿರೋಧ ಪಕ್ಷದಾಗಿದ್ದವರು ಬಿಜೆಪಿಯವರು ಧ್ವನಿ ಎತ್ತಾ ಇಲ್ಲ, ಅದಕ್ಕೆ ಅಲಯನ್ಸ್ ಆದಂತ ನೀವು ಕೂಡ ಧ್ವನಿ ಎತ್ತಾ ಇಲ್ಲ.
ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಂದ್ರಲ್ಲ,
ಆಡಳಿತ ಪಕ್ಷದಾಗ ಇರೋರೇ ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ದಾರೆ ಮೊನ್ನೆ ರೈತರ ಪರವಾಗಿ.
ನಿಮ್ಮ ಶಾಸಕರೆಲ್ಲ ಅವರೇ.
ಏ ರಾಜ್ಯದಲ್ಲಿ ಬಿಜೆಪಿ ಜೆ ಡಿ ಎಸ್ ಏನ್ ಮಾಡ್ತಾ ಇದ್ದಾರೆ? ರೈತರ ಪರವಾಗಿ ಧ್ವನಿ ಯಾಕೆ ಎತ್ತಾ ಇಲ್ಲ?
ಬಹುಶಃ ನಾನು ಒಂದು ವಾರದ ಹಿಂದೆನೇ ಈ ಒಂದು ಪ್ರೋಗ್ರಾಮನ್ನು ನಿಗದಿ ಮಾಡಿದ್ದೆ. ಆದರೆ ಮದ್ದೂರಿನ ಒಂದು ಪ್ರಕರಣ ಏನಿತ್ತು, ಆ ಪ್ರಕರಣದಿಂದಾಗಿ ಒಂದು ವಾರ ಬರಲಿಕ್ಕೆ ತಡ ಆಯಿತು ಹೊರತುಪಡಿಸಿ ಯಾವಾಗ ಪೂರ್ವ ಮುಂಗಾರು ಮಳೆ ಅಥವಾ ಒಂದು ತಿಂಗಳಿಂದ ಸಮಸ್ಯೆಗಳು ಉಂಟಾಗಿದೆ, ಹಾಗೆ ನಾನು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ದಿನದಿಂದನೇ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಈ ರೀತಿ ನಮ್ಮ ಸಕಲೇಶ್ಪುರ ಭಾಗ, ಚಿಕ್ಕಮಗಳೂರು, ಶಿವಮೊಗ್ಗ ಸೆಕ್ಟ್ರು, ಜೊತೆಗೆ ಇಲ್ಲಿ ಇವತ್ತೇನು ಬೀದರು, ಯಾದಗಿರಿ, ಕಲಬುರಗಿ, ರಾಯಚೂರು ಒಂದಷ್ಟು ಪ್ರದೇಶಗಳೆಲ್ಲ ಎಫೆಕ್ಟ್ ಆಗಿದೆ. ಎಲ್ಲ ಕಡೆ ಜನತಾದಳ ಪಕ್ಷ ಒಂದು ನಿಯೋಗ ಮಾಡ್ಕೊಂಡು ನಾವು ಹೋಗ್ತೇವೆ, ಬರ್ತೇವೆ ಅಂತಕ್ಕಂಥದ್ದು ಹೇಳಿದ್ದೇವೆ. ಯಾಕಂದರೆ ನೋಡಿ, ರೈತರ ವಿಚಾರ ಬಂದಾಗ ಯಾವತ್ತೂ ಕೂಡ ಜನತಾದಳ ಪಕ್ಷ ನಮ್ಮ ಹೆಜ್ಜೆಯನ್ನು ಹಿಂದಿಟ್ಟಿಲ್ಲ. ನಮ್ಮಲ್ಲಿ ಸ್ಪಷ್ಟತೆ ಇದೆ.
ಈ ಪಕ್ಷ ಹುಟ್ಟಿರ್ತಕ್ಕಂಥದ್ದೇ ರೈತ ಪರವಾದಂಥ ಚಿಂತನೆಯಿಂದ, ಕಾಳಜಿಯಿಂದ, ರೈತ ಪರವಾದಂಥ ಹೋರಾಟದಿಂದ ಅದು ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಹಾಗಾಗಿ ರೈತರ ವಿಚಾರ ಬಂದಾಗ ಯಾವ ಕಾರಣಕ್ಕೂ ಕೂಡ ಜನತಾದಳ ಪಕ್ಷ ನಾವು ಇಟ್ಟಿರ್ತಕ್ಕಂಥ ಹೆಜ್ಜೆಯನ್ನು ಹಿಂದಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ರೈತರ ಜೊತೆಯಲ್ಲಿ ನಿಂತು ಹೋರಾಟಕ್ಕೂ ಕೂಡ ನಾವು ಎಲ್ಲ ರೀತಿ ಸಿದ್ಧರಾಗಿದ್ದೇವೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.